ಮತ್ತು ನಾನೇನು ನನಗೆ ನಾನು ದೈವಶಾಲಿನ ಅಂತ ತಿಳ್ಕೊತೀನಿ. ಮೇ 5ರಂದು ವಂಚಿತ ಅಗಾಡಿ ಅಧ್ಯಕ್ಷರಾದಂಥ ಶ್ರೀಮಾನ್ ಪ್ರಕಾಶ್ ಅಂಬೇಡ್ಕರ್ ಅವರು ಚಿಕ್ಕೋಡಿಗೆ ಬಂದು ನನ್ನ ಪರವಾಗಿ ಇಲ್ಲಿ ಮತಯಾಚನೆ ಮಾಡ್ತಾ ಇದ್ದಾರೆ. ಅದೊಂದು ನನಗೆ ಬಾಬಾ ಸಾಹೇಬರು ನನಗೆ ಸ್ಪೆಷಲ್ ಆಗಿ ಒಂದು ನನ್ನನ್ನು ಹರಿಸಿದ್ದಾರೆ ಅಂತ ನಾನು ಭಾವಿಸ್ತೀನಿ. ಮತ್ತು ನಾನೇನು ನನಗೆ ನಾನು ದೈವಶಾಲಿನ ಅಂತ ತಿಳ್ಕೊತೀನಿ. ಮೇ 5ರಂದು ವಂಚಿತ ಅಗಾಡಿ ಅಧ್ಯಕ್ಷರಾದಂಥ ಶ್ರೀಮಾನ್ ಪ್ರಕಾಶ್ ಅಂಬೇಡ್ಕರ್ ಅವರು ಚಿಕ್ಕೋಡಿಗೆ ಬಂದು ನನ್ನ ಪರವಾಗಿ ಇಲ್ಲಿ ಮತಯಾಚನೆ ಮಾಡ್ತಾ ಇದ್ದಾರೆ. ಅದೊಂದು ನನಗೆ ಬಾಬಾ ಸಾಹೇಬರು ನನಗೆ ಸ್ಪೆಷಲ್ ಆಗಿ ಒಂದು ನನ್ನನ್ನು ಹರಿಸಿದ್ದಾರೆ ಅಂತ ನಾನು ಭಾವಿಸ್ತೀನಿ.